ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಭಾರತಕ್ಕೆ ತೊಂಬತ್ತರಷ್ಟು ದಂಡ ವಿಧಿಸಿದ ಐಸಿಸಿ ಇನ್ನು ಭಾರತ ತಂಡಕ್ಕೆ ದೊಡ್ಡ ಹೊಡೆತ. ಅಂದರೆ ನಮ್ಮ ಟೀಮ್ ಇಂಡಿಯಾ ಇತ್ತೀಚೆಗೆ ಸೆಂಚುರಿನಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯವನ್ನು ಹೀನಾಯವಾಗಿ ಸೋತಿದೆ. ಅಂದರೆ ಇನ್ನಿಂಗ್ಸ್ ಮತ್ತು ಮೂವತ್ತೆರಡು ರನ್ಗಳಿಂದ ನಮ್ಮ ಟೀಮ್ ಇಂಡಿಯಾ ಸೋಲಿತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಕ್ಕೆ ಈಗ ದೊಡ್ಡ ಹೊಡೆತ ಬಿದ್ದಿದೆ. ಅಂದರೆ ಇದಾದ ಬಳಿಕ ಈಗ ಟೀಮ್ ಇಂಡಿಯಾಗೆ ಈ ಒಂದು ಪಂದ್ಯದಲ್ಲಿ ಈಗ ಶೇಕಡ ಹತ್ತರಷ್ಟು ಐಸಿಸಿ ಏನಪ್ಪ ಅಂದರೆ ದಂಡ ವಿಧಿಸಿದೆ. ಯಾಕೆ ದಂಡ ವಿಧಿಸುತ್ತಂತ ಕೇಳೋದಾದರೆ ನೋಡ್ಬೋದು, ಸ್ಲೋ ಓವರ್ ರೇಟ್ ನಿಯಮಕ್ಕಾಗಿ ಈಗ ನಮ್ಮ ಟೀಮ್ ಇಂಡಿಯಾಗೆ ದೊಡ್ಡ ಹೊಡೆತ ಬಿದ್ದಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಅಂಕ ಪಟ್ಟಿಯಲ್ಲಿ ಏನಪ್ಪ ಅಂದರೆ ಆರನೇ ಸ್ಥಾನಕ್ಕೆ ಕೂಡ ಕುಸಿಯಿತು. ಇನ್ನು ಟೀಮ್ ಇಂಡಿಯಾ ನೋಡ್ಬೋದು ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟರೆ ಅಂತಂದರೆ ಇದೀಗ ಕಿಂಗ್ ಕೊಹ್ಲಿ, ಬೂಮ್ರಾ ಆಗಿರ್ಬೋದು, ಇನ್ನು ಕೆ ಎಲ್ ರಾಹುಲ್ ಬಿಟ್ಟರೆ ಯಾವೊಬ್ಬ ಆಟಗಾರ ಕೂಡ ಇಲ್ಲಿ ಆರ್ಭಟಿಸಲಿಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಹೀನಾಯ ಸೋಲು ಅನುಭವಿಸಬೇಕಾಯಿತು. ಬಟ್ ಇದಾದ ಬಳಿಕ ಶೇಕಡ ಹತ್ತರಷ್ಟು ದಂಡವನ್ನು ಈಗ ಐಸಿಸಿ ಟೀಮ್ ಇಂಡಿಯಾಗೆ ವಿಧಿಸಿದೆ. ಇನ್ನು ನಿಧಾನಗತಿಯ ಬೌಲಿಂಗ್ ಮಾಡಿದ್ದಕ್ಕಾಗಿ ನಮ್ಮ ಟೀಮ್ ಇಂಡಿಯಾಗೆ ಈಗ ದಂಡ ಬಿದ್ದಿದೆ. ಇನ್ನು ನಾಯಕ ರೋಹಿತ್ ಶರ್ಮಾ ಕೂಡ ಇದನ್ನು ಸ್ವತಃ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಮೂರು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.